ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ತಾವರೆ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮೊಗವೇಕೋ ಕಾಣೆ ಹೂವಾಯಿತೀಗ. ಕತ್ತಲು ಎಲ್ಲೆಲ್ಲೂ ಮುತ್ತಲು ಭಯದಲ್ಲಿ ಹೂವು ಬಾಡುತ್ತಿರಲು, ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ಬಂದಿತು. ಜಾಣೆ ನುಡಿಗಳೋ ವೀಣೆ ಸ್ವರಗಳೋ ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಆಸರೆ ಏನೊಂದು ಕಾಣದೆ ನಾನೊಂದು ಅಂದು ಓಡಿ ಬಂದೆ, ದೇವರ ಹಾಗೆ ನಿನ್ನ ನಾನಲ್ಲಿ ಕಂಡೆ. ಹೇಳೋರು ಯಾರಿಲ್ಲ, ಕೇಳೋರು ಯಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನಗೆಲ್ಲಿ ಬಂದೆ. ಹೃದಯ ಅರಳಿತು, ಮನಸ್ಸು ಕುಣಿಯಿತು ಈ ಸವಿ ಮಾತನ್ನು ಕೇಳಿ, ಈ ಸವಿ ಮಾತನ್ನು ಕೇಳಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಲಾ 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 ಹಾ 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 ಹಾ.
Thank you so much friends. ಈ ಮೂವಿ ಬಂದು ಅವಳ ಹೆಜ್ಜೆ ಫ್ರೆಂಡ್ಸ್, ಓಕೆನಾ? ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಲಕ್ಷ್ಮಿ ಅವರು ಮಾಡಿದಂಥ ಮೂವಿ ಇದು. 1981ರಲ್ಲಿ ಇದು ತೆರೆ ಕಂಡಿದೆ ಫ್ರೆಂಡ್ಸ್, ಓಕೆನಾ? ರಿಲೀಸ್ ಆಗಿರೋದೆ, ಓಕೆನಾ? ಈ ರಿಲೀಸ್ ಆದಾಗ ಈ ಇಯರ್ಸು ನಾವು ಇನ್ನೂ ಹುಟ್ಟಿಲ್ಲ ಫ್ರೆಂಡ್ಸ್, ಓಕೆನಾ? ಇದು ಸಂಗೀತಗಾರರು ರಾಜನ್ ರಾಜೇಂದ್ರ ಅಂತ ಸಂಗೀತಗಾರರು, ಸಾಹಿತ್ಯ ಉದಯಶಂಕರ್, ಮತ್ತು ಹಾಡುಗಾರರು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಎಲ್ಲರಿಗೂ ಗೊತ್ತಿರ್ಬೋದು, ಮತ್ತು ಗಾಯಕಿಯರು ಎಸ್ ಜಾನಕಿ ಅವರು ಹಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ? ಈ ಓಲ್ಡ್ ಸಾಂಗ್ ಮೂವಿನ ಎಷ್ಟೇ ಕೇಳಿದರು ಇಂಪಾದ ಹಾಡು ಮತ್ತು ಸಾಹಿತ್ಯ ಸಂಗೀತ ಅವರು ಅಷ್ಟೇ, ಓಕೆನಾ? ಒಳ್ಳೆ ಸಿಂಗರ್ ಮತ್ತು ಸಾಂಗ್ಸು ಸಂಗೀತದಲ್ಲಿ ಎಲ್ಲ ಓಲ್ಡ್ ಸಾಂಗ್ ಎಲ್ಲ ಹಿಟ್ಟಾಗಿರೋ ಕಾರಣ ಇವರು ಸಂಗೀತ ಮತ್ತು ಸಾಹಿತ್ಯ ಇವರು ಮತ್ತು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಎಸ್ ಜಾನಕಿ ಅವರು ತುಂಬ ತುಂಬ ಓಲ್ಡ್ ಮೂವಿನ ಮುಂದೆ ತಂದಿದ್ದಾರೆ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಕ್ಷಮಿಸ್ಬಿಡಿ ಫ್ರೆಂಡ್ಸ್.